It's time. It's time. It's time. It's time to shop. ನಮ್ಮ ಸಿಎಂಆರ್ ಶಾಪಿಂಗ್ ಮಾಲ್ನ ಲೇಟೆಸ್ಟ್ ಡಿಸೈನ್ಸ್, ಟ್ರೆಂಡಿ ಫ್ಯಾಷನ್ಸ್, ಅನೇಕ ವೆರೈಟಿಯ ಹೊಚ್ಚ ಹೊಸ ವಸ್ತ್ರಗಳೊಂದಿಗೆ ಈ ದಸರಾ ಫೆಸ್ಟಿವಲ್ ಅನ್ನು ಸೆಲೆಬ್ರೇಟ್ ಮಾಡೋಣ. ಸಿಎಂಆರ್ ಶಾಪಿಂಗ್ ಮಾಲ್ನ ಅದ್ಭುತವಾದ ಶುಭ ಆರಂಭ ಆಫರ್ಗಳು one plus one combo offer up to fifty one percent off ಮತ್ತು ಇನ್ನೂ ಅನೇಕ. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ.
ತ್ರಿಲೋಕವಾಸಿನಿ ತುಳಜಾ ಭವಾನಿ ತ್ರಿರೂಪಧಾರಿಣಿ.
ಶ್ರೀ ತುಳಜಾ ಭವಾನಿ ದೇವಸ್ಥಾನದ ಹದಿನಾರನೇ ವರ್ಷದ ಶರನ್ನವರಾತ್ರಿ ಮಹೋತ್ಸವ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ MEGHA NEWS. ಮೊದಲಿಗೆ ಹೆಡ್ಲೈನ್ಸ್. ರಸ್ತೆ ಗುಂಡಿಗಳನ್ನ ಮುಚ್ಚಲು ಕಾಂಗ್ರೆಸ್ ಸರ್ಕಾರ ವಿಫಲ, ಬಿಜೆಪಿಯಿಂದ ಪ್ರತಿಭಟನೆ. ಕಾರ್ಮಿಕರಿಗೆ ಕನಿಷ್ಠ ವೇತನ, ಸಹಕಾರಿ ಸಂಘ ಸ್ಥಾಪನೆಗೆ ಒತ್ತಾಯಿಸಿ ಎಐಯುಟಿಯುಸಿ ಪ್ರತಿಭಟನೆ. ಉದ್ಯೋಗ ಖಾತ್ರಿ ಅನುಷ್ಠಾನಕ್ಕೆ ಯುಕ್ತಾಧಾರ ತಂತ್ರಾಂಶ ಬಳಕೆ ಮಾಡಲು ಜಿಲ್ಲಾ ಪಂಚಾಯತ್ ಸಿಇಒ ಈಶ್ವರ್ ಕುಮಾರ್ ಖಾಂದು ಸೂಚನೆ. ಧರ್ಮಸ್ಥಳ ಬುರುಡೆ ಪ್ರಕರಣ, ತಿಮರೋಡಿ ಮಾನ್ವಿಗೆ ಗಡಿಪಾರು ವಿರೋಧಿಸಿ ದಲಿತ ಸೇನೆ ಪ್ರತಿಭಟನೆ. ಪಾಲಿಕೆ ಸದಸ್ಯ ಜಿಂದಪ್ಪ ಮೇಲೆ ಹಲ್ಲೆ ಮಾಡಿದವರ ವಿರುದ್ಧ ಕಾನೂನು ಕ್ರಮಕ್ಕೆ ಗಂಗಾ ಮತಸ್ಥ ಸಮಾಜ ಒತ್ತಾಯ. ಮತ್ತು ಪಾಲಿಕೆ ಸದಸ್ಯ ಜಿಂದಪ್ಪ ಮೇಲೆ ಹಲ್ಲೆ, ತಿಮ್ಮಾರೆಡ್ಡಿ ಸೇರಿ ಎಂಟು ಜನರ ವಿರುದ್ಧ ಪ್ರಕರಣ ದಾಖಲು. ರಾಜ್ಯಾದ್ಯಂತ ಹಾಳಾಗಿ ಹದಗೆಟ್ಟಿರುವ ರಸ್ತೆಗಳನ್ನ ದುರಸ್ತಿಗೊಳಿಸದೇ ಇರುವ ರಾಜ್ಯ ಕಾಂಗ್ರೆಸ್ ಸರ್ಕಾರದ ನಿರ್ಲಕ್ಷ್ಯ ಧೋರಣೆಯನ್ನ ಖಂಡಿಸಿ ಬಿಜೆಪಿ ನಗರ ಮಂಡಲದಿಂದ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಇದೇ ವೇಳೆ ಮಾಜಿ ವಿಧಾನ ಪರಿಷತ್ ಸದಸ್ಯ ಎನ್ ಶಂಕರಪ್ಪ ಮಾತನಾಡಿ, ರಾಜ್ಯದ ತುಂಬೆಲ್ಲ ರಸ್ತೆಗಳೇ ಮಾಯವಾಗಿ ಬರೀ ದೊಡ್ಡ ದೊಡ್ಡ ಗುಂಡಿಗಳು ಕಾಣುತ್ತಿವೆ. ರಸ್ತೆ ಸರಿಪಡಿಸಲು ಸರ್ಕಾರ ಮುಂದಾಗದೆ ರಾಜ್ಯದ ಜನರಿಗೆ ತೊಂದರೆಯನ್ನ ಉಂಟು ಮಾಡುತ್ತಿದೆ ಎಂದು ಆರೋಪಿಸಿದರು. ರಾಜ್ಯದ ವಿಚಾರ ಬಹುದೂರದ ಮಾತು. ರಾಯಚೂರು ಜಿಲ್ಲೆಯಲ್ಲಿಯೇ ಸಾಕಷ್ಟು ರಸ್ತೆಗಳು ಹದಗೆಟ್ಟು ಹೋಗಿವೆ. ರಾಯಚೂರಿನಿಂದ ಲಿಂಗಸೂಗೂರಿಗೆ ತೆರಳಲು ಒಂದೂವರೆ ಗಂಟೆ ಬೇಕಾಗುತ್ತಿತ್ತು. ಆದರೆ ಇದೀಗ ಆ ರಸ್ತೆ ಶಿಥಿಲಗೊಂಡಿದ್ದು ಇದೀಗ ಮೂರು ತಾಸು ಬೇಕಾಗುತ್ತದೆ. ಮಾನ್ವಿಯ ರಸ್ತೆಯ ಹೈವೇ ಕಾಮಗಾರಿ ನಡೆಯುತ್ತಿದ್ದು, ಆದರೆ ಅದು ಕೂಡ ಬ್ರಿಡ್ಜ್ ಕಾಮಗಾರಿ ಹೆಸರಿನಲ್ಲಿ ಅಲ್ಲಲ್ಲಿ ಗುಂಡಿ ಬಿದ್ದಿರುವುದರಿಂದ ತೊಂದರೆ ಉಂಟಾಗುತ್ತಿದೆ ಎಂದರು. ರಾಯಚೂರು ನಗರ ಸೇರಿದಂತೆ ಅನೇಕ ಕಡೆಗಳಲ್ಲಿ ರಸ್ತೆಗಳೆಲ್ಲ ಕೆಟ್ಟು ಹೋಗಿದ್ದು, ಇತ್ತೀಚೆಗೆ ಸಿಎಂ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಹಣಕ್ಕೇನು ಕೊರತೆ ಇಲ್ಲ ಎಂದು ಹೇಳುತ್ತಿದ್ದು, ಆದರೆ ರಾಜ್ಯದಲ್ಲಿ ಗುಂಡಿಗಳನ್ನ ಏಕೆ ಕಾಂಗ್ರೆಸ್ ಸೃಷ್ಟಿ ಮಾಡಿತು ಎಂದು ತಿಳಿಯುತ್ತಿಲ್ಲ. ರಸ್ತೆಗಳು ಸರಿಪಡಿಸದಿದ್ದರೆ ಹಣ ಎಲ್ಲಿ ಹೋಗಿದೆ, ಸರ್ಕಾರ ತಿನ್ನುತ್ತಿದೆಯಾ ಎಂದು ಪ್ರಶ್ನಿಸಿದರು.
ಕೈ ಯಾರೇ ಎತ್ತಲ್ಲ.
ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಭ್ರಷ್ಟ ಡಿ ಕೆ ಶಿವಕುಮಾರ್ ಅವರಿಗೆ.
ಅಭಿವೃದ್ಧಿ ಮಾಡದ ಕಾಂಗ್ರೆಸ್ ಸರ್ಕಾರಕ್ಕೆ ಡಿ ಕೆ ಶಿವಕುಮಾರ್ ರಾಜೀನಾಮೆ ಕೊಡಲೇಬೇಕು. ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಗುಂಡಿಗಳನ್ನು ಗುಂಡಿಗಳನ್ನು ರಸ್ತೆಯ ಗುಂಡಿಗಳನ್ನು
ಕಾಂಗ್ರೆಸ್ ಸರ್ಕಾರಕ್ಕೆ, ಭಾರತ್ ಮಾತಾ ಕಿ. ಗುಂಡಿ ಮುಚ್ಚಲು ಹಣವಿಲ್ಲದ ಕಾಂಗ್ರೆಸ್ ಸರ್ಕಾರಕ್ಕೆ,
ಸರ್ಕಾರಕ್ಕೆ ಗುಂಡಿ ಮುಚ್ಚಲು ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ಕಾಂಗ್ರೆಸ್ ಸರ್ಕಾರಕ್ಕೆ, ಗುಂಡಿಗಳಲ್ಲಿ ಮೀನುಗಾರಿಕೆ ಮಾಡ್ತಿರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಗುಂಡಿಗಳಲ್ಲಿ ಮೀನುಗಾರಿಕೆ ಮಾಡ್ತಿರೋ ಕಾಂಗ್ರೆಸ್ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ.
ಭಾರತೀಯ ಜನತಾ ಪಾರ್ಟಿ ರಾಯಚೂರು ನಗರದಲ್ಲಿ ಇವತ್ತು ಮಾಡ್ತಕ್ಕಂಥ ಪ್ರತಿಭಟನಾ ಮತ್ತು ರಸ್ತಾ ರೋಕೋ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ. ಕಾಂಗ್ರೆಸ್ ಸರ್ಕಾರ ಇಡೀ ರಾಜ್ಯವನ್ನು ದಿವಾಳಿ ಎಬ್ಬಿಸಿದೆ. ಅದು ಯಾತಕ್ಕೆ ಎಬ್ಬಿಸಿದೆ ಅವರಿಗೆ ಗೊತ್ತು. ಬಂದಿರತಕ್ಕಂಥ ದುಡ್ಡು ಎಲ್ಲಿ ಹೋಗ್ತದ ಗೊತ್ತಿಲ್ಲ. ಇವತ್ತು ಇಡೀ ಬೆಂಗಳೂರು ತುಂಬ ಹಾಹಾಕಾರ ಹೇಳ್ತಾ ಇದೆ. ಗುಂಡಿ ಮುಚ್ಚೋದು ದುಡ್ಡು ಇಲ್ಲ ಇವ್ರ ಹತ್ರ, ಒಂದು ರಸ್ತೆ ಸರಿ ಇಲ್ಲ ಅಂತೇಳಿ. ಬೆಂಗಳೂರು ಯಾಕ ಇಲ್ಲಿ ರಾಯಚೂರು? ನಾನೇ ಗುಂಡ್ಯಾಗ ನಿಂತೀನಿ ಈಗ. ನಾನು ನಿಂತಿದ್ದೆ ಗುಂಡಿ ಒಳಗ. ಹಾ, ರಸ್ತೆ ಎಲ್ಲಾ ಕಡೆ ರಸ್ತೆಗಳು ಕೆಟ್ಟು ಹೋಗಿದೆ. ಜನಸಂಚಾರವನ್ನು ಬಹಳ ಅಸ್ತವ್ಯಸ್ತ ಆಗ್ತಾ ಇದೆ. ಇಲ್ಲಿಂದ ನಾವು ಲಿಂಗಸೂರ್ಗೆ ಹೋದ್ರೆ ನಾವು ಲಿಂಗಸೂರ್ಗೆ ಹೋದ್ರೆ ದೀಡ್ ತಾಸನಾಗ ಹೋಗ್ತಾ ಇದ್ವಿ ಇಷ್ಟು ದಿವಸ. ಮೂರು ತಾಸು ಹಿಡಿತಾ ಇದೆ ಈಗ ಆ ರಸ್ತೆ ಕೆಟ್ಟು ಹೋಗಿ. ನೀವು ಎಕಡನ ಹೋಗ್ರಿ. ಈಗ ಹೊಸ ರೋಡ್ ಇಲ್ಲಿ ಏನೋ ಹೈವೇದು ಮಾನವಿಯಿಂದ ನಡೀತಾ ಇದೆ. ಆದ್ರೆ ಎಲ್ಲ ಕಡೆ ಅಲ್ಲಿ ಕಟ್ಟಾಗಿ, ಇಲ್ಲಿ ಬ್ರಿಡ್ಜ್, ಅಲ್ಲಿ ಬ್ರಿಡ್ಜು. ಹೀಗಾಗಿ ಕೊಪ್ಪಳಕ್ಕೆ ನಾವು ಹೋಗ್ಬೇಕಾದ್ರೆ ಆರು ತಾಸು ಆಗ್ತಾ ಇದೆ. ಹಿಂದೆ ಮೂರುವರೆ ತಾಸಿನಾಗ ಹೋಗ್ತಾ ಇದ್ದೀವಿ ರಾಯಚೂರಿಂದ. ಈ ತರ ಎಲ್ಲಾ ಕಡೆ ರಸ್ತೆಗಳು ಕೆಟ್ಟೋಗಿವೆ. ರಾಯಚೂರು ನಗರ ಪೂರ ಗುಂಡಿಮಯ ಆಗಿದೆ. ರಾಯಚೂರು ನಗರದಲ್ಲಿನೂ ರಸ್ತೆಗಳು ಕೆಟ್ಟೋಗಿವೆ. ದುಡ್ಡಿಲ್ಲ, ದುಡ್ಡಿಲ್ಲ, ದುಡ್ಡಿಲ್ಲ ಅಂತ ಹೇಳಿ ಮೊನ್ನೆ ಎಲ್ಲೋ ನಾನು ಕೇಳಿದ್ದೆ, ಸಿದ್ದರಾಮಯ್ಯನವರು ಹಣಕ್ಕೇನು ಕೊರತೆ ಇಲ್ಲ ನಮ್ಮ ಹತ್ರ ಅಂತ ಹೇಳಿ. ಹಣ ಕೊರತೆ ಇಲ್ಲ ಅಂದ್ರೆ ಎಲ್ಲಿ ಹೋಗ್ತೀರಿ ನೀವು? ತಿಂತೀರಾ ಸರ್ಕಾರ ಹಣವನ್ನು ನೀವು ತಿಂತೀರಾ? ಎಲ್ಲಿ ಹೋಗ್ತಾ ಇದೆ?
ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಟ್ಟು ರಸ್ತೆಗಳನ್ನು ಸರಿಯಾಗಿ ಮಾಡಿ ಸಂಚಾರ ವ್ಯವಸ್ಥೆಯನ್ನು ಸರಿಯಾಗಿ ಮಾಡ್ಲಿಕ್ಕ ನಿಮ್ಮ ಹತ್ರ ದುಡ್ಡೇ ಇಲ್ಲ ಅಂತ ಹೇಳಿದ್ರೆ ಮತ್ತೆ ಇರ್ತಕ್ಕಂಥ ದುಡ್ಡು ಎಲ್ಲಿ ಹೋಗಿದೆ? ದುಡ್ಡು ಇತ್ತು ಅಂದ್ರೆ ನಮ್ಮ ಹತ್ರ ಹಣಕಾಸಿನ ತೊಂದರೆ ಇಲ್ಲ ಅಂತ ಹೇಳ್ತೀರಿ, ಡಿಸ್ಟ್ರಿಬ್ಯೂಟ್ ಮಾಡ್ರಲ್ಲ, ಎಲ್ಲಾ ಡಿಪಾರ್ಟ್ಮೆಂಟ್ಗೆ ಹಣವನ್ನು ಡಿಸ್ಟ್ರಿಬ್ಯೂಟ್ ಮಾಡಿ ಆಯಾ ಡಿಪಾರ್ಟ್ಮೆಂಟ್ ತಮ್ಮ ಕೆಲಸವನ್ನು ಮಾಡ್ತಕ್ಕಂಥದ್ದು ಎಲ್ಲರೂ ಮಾಡ್ಲಿ. ಈ ಗುಂಡಿ ಮುಚ್ಚಲಿ, ರಸ್ತೆ ಸರಿ ಮಾಡ್ಲಿ, ಈ ಕೆಲಸವನ್ನು ತ್ವರಿತಗತಿಯೊಳಗೆ ತಗೋಬೇಕು ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿ ನಗರದ ವತಿಯಿಂದ ನಾವು ಈ ಪ್ರತಿಭಟನಾ ಮೂಲಕವನ್ನ ಸರ್ಕಾರಕ್ಕೂ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಪ್ರಮುಖರಾದ ರಮಾನಂದ್ ಯಾದವ್, ವಿಜಯ್ ಕುಮಾರ್ ಸಜ್ಜನ್, ಕಡ್ಗೋಲ್ ಆಂಜನೇಯ, ರಾಜ್ಕುಮಾರ್, ಗುಡ್ಸಿ ನರಸರೆಡ್ಡಿ, P Yallappa, Vinayak Rao, Karthik Reddy, Ravi Gowda, Shashiraj Maski, you Narasareddy, Nagaraj, E Shashiraj, Thimmappa Pirangi, Narasappa Eklaspur, ನಗರ ಮಂಡಲ ಅಧ್ಯಕ್ಷ ರಾಘವೇಂದ್ರ ಉಟ್ಕೂರ್, ಪ್ರಧಾನ ಕಾರ್ಯದರ್ಶಿ ರಾಮಚಂದ್ರ ಕಡಗೋಲ್, ತಿರುಮಲ ರೆಡ್ಡಿ, ಬಂಗಿ ನರಸರೆಡ್ಡಿ, ನಾಗವೇಣಿ ಸಾವುಕಾರ್, ಅಶ್ವಿನಿ, ಅನಿತಾ, ವಿಜಯಲಕ್ಷ್ಮಿ, ವಿಪಿ ರೆಡ್ಡಿ, ರಾಜು, ಸುರೇಶ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಕಾರ್ಮಿಕರಿಗೆ ಕನಿಷ್ಠ ವೇತನವನ್ನ ಜಾರಿಗೊಳಿಸುವುದು, ಜಿಲ್ಲಾ ಮಟ್ಟದ ಕಾರ್ಮಿಕ ವಿವಿಧೋದ್ದೇಶ ಸಹಕಾರಿ ಸಂಘವನ್ನ ರಚಿಸುವುದು ಸೇರಿದಂತೆ ಕಾರ್ಮಿಕರ ವಿವಿಧ ಬೇಡಿಕೆಗಳನ್ನ ಈಡೇರಿಸುವಂತೆ ಒತ್ತಾಯಿಸಿ ಎಐಯುಟಿಯುಸಿ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಜಮಾಯಿಸಿದ ಪ್ರತಿಭಟನಾಕಾರರು ಹಾಸ್ಟೆಲ್, ವಸತಿ ಶಾಲೆ, ವಸತಿ ನಿಲಯ ವಿವಿಧೆಡೆಗಳಲ್ಲಿ ಕೆಲಸ ಮಾಡುವ ಕಾರ್ಮಿಕರು ಸೇರಿದಂತೆ ಎಲ್ಲರೂ ಕೂಡ ಟಿಪ್ಪು ಸುಲ್ತಾನ್ ಉದ್ಯಾನದವರೆಗೆ ಮೆರವಣಿಗೆ ನಡೆಸಿದರು. ಹೊರಗುತ್ತಿಗೆ ಪದ್ಧತಿಯನ್ನ ರದ್ದುಗೊಳಿಸಿ ಕಾರ್ಮಿಕರ ಸೇವೆಯನ್ನ ಕಾಯಂ ಮಾಡಿ ಅಲ್ಲಿಯವರೆಗೆ ಇಲಾಖೆಗಳಿಂದಲೇ ನೇರವಾಗಿ ಸಮಾನ ಕೆಲಸಕ್ಕೆ ಸಮಾನ ವೇತನ ಪಾವತಿಸಿ ಮತ್ತು ಸೇವಾ ಭದ್ರತೆ ಒದಗಿಸಬೇಕು ಎಂದು ಆಗ್ರಹಿಸಿದರು. ಜಿಲ್ಲೆಗಳಲ್ಲಿ ವಿವಿಧೋದ್ದೇಶ ಕಾರ್ಮಿಕರ ಸಹಕಾರಿ ಸಂಘ ರಚಿಸಲು ಕೂಡಲೇ ಕ್ರಮ ಕೈಗೊಳ್ಳಬೇಕು. ಎಲ್ಲಾ ಕೌಶಲ್ಯರಹಿತ ಕಾರ್ಮಿಕರಿಗೆ ಕನಿಷ್ಠ ವೇತನ ಮೂವತ್ತೈದು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ನಿಗದಿಪಡಿಸಬೇಕು. ಕನಿಷ್ಠ ವೇತನ ಹೆಚ್ಚಳ ಕುರಿತಂತೆ ರಾಜ್ಯ ಸರ್ಕಾರದ ಅಧಿಸೂಚನೆ ಕೂಡಲೇ ಜಾರಿಯಾಗಬೇಕು, ಸರ್ಕಾರಿ ಆದೇಶವಾಗಿ ಮಾರ್ಪಡಬೇಕು ಎಂದು ಒತ್ತಾಯಿಸಿದರು. ಜಿಲ್ಲಾ ಕೇಂದ್ರಗಳಲ್ಲಿ ಸುಸಜ್ಜಿತ ಇಎಸ್ಐ ಆಸ್ಪತ್ರೆ ಪ್ರಾರಂಭಿಸಬೇಕು. ಕಾರ್ಮಿಕರಿಗೆ ಹಾಗೂ ಅವರ ಕುಟುಂಬಗಳಿಗೆ ಇಎಸ್ಐ ಸೌಲಭ್ಯ ದೊರೆಯುವಂತೆ ಸಮರ್ಪಕ ಕ್ರಮ ಕೈಗೊಳ್ಳಬೇಕು. ಪಿಎಫ್, ಇಎಸ್ಐ ಅರ್ಹ ವೇತನ ಮಿತಿಯನ್ನ ಹೆಚ್ಚಿಸಿ ಎಲ್ಲರಿಗೂ ಸೌಲಭ್ಯ ಸಿಗುವಂತೆ ಮಾಡಬೇಕು ಎಂದು ಮನವಿ ಮಾಡಿದರು. ಎರಡ್ ಸಾವಿರದ ಹದಿನೇಳರ ನಂತರ ಆರಂಭಗೊಂಡ ಎಲ್ಲಾ ವಸತಿ ಶಾಲೆ, ಕಾಲೇಜುಗಳಿಗೆ ಹನ್ನೊಂದು ಜನ ಅಡುಗೆ ಸಿಬ್ಬಂದಿಯವರನ್ನ ನೇಮಕ ಮಾಡಬೇಕು ಸೇರಿದಂತೆ ಇತರ ಬೇಡಿಕೆಗಳನ್ನ ಈಡೇರಿಸುವಂತೆ ಒತ್ತಾಯಿಸಿದರು.
ಹೊರಗುತ್ತಿಗೆ ಪದ್ಧತಿಗೆ ಧಿಕ್ಕಾರ, ಧಿಕ್ಕಾರ. ಕಾರ್ಮಿಕರನ್ನ ಕಾಯಂಗೊಳಿಸಿ, ಹಾಸ್ಟೆಲ್ ಕಾರ್ಮಿಕರನ್ನ ಕಾಯಂಗೊಳಿಸಿ, ಕಾಯಂಗೊಳಿಸಿ. ಎಲ್ಲ ಹೊರಗುತ್ತಿಗೆ ಕಾರ್ಮಿಕರನ್ನ ಕಾಯಂಗೊಳಿಸಿ, ಕಾಯಂಗೊಳಿಸಿ.
ಎಲ್ಲಿವರೆಗೆ ಹೋರಾಟ? ಯುಟಿ ಜಿಂದಾಬಾದ್, ಯುಟಿ ಯುಟಿ ಜಿಂದಾಬಾದ್, ಇನ್ಕಿಲಾಬ್ ಜಿಂದಾಬಾದ್, ಇನ್ಕಿಲಾಬ್ ಜಿಂದಾಬಾದ್. ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ? ಗುತ್ತಿಗೆ ಕಾರ್ಮಿಕರನ್ನ ಕಾಯಂಗೊಳಿಸಿ, ಕಾಯಂಗೊಳಿಸಿ.
ಇನ್ನು ಪ್ರತಿಭಟನೆಯಲ್ಲಿ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷ ಎನ್ಎಸ್ ವೀರೇಶ್, ಜಿಲ್ಲಾಧ್ಯಕ್ಷ ತಿರುಮಲರಾವ್, ಉಪಾಧ್ಯಕ್ಷ ಅಣ್ಣಪ್ಪ, ಜಿಲ್ಲಾ ಕಾರ್ಯದರ್ಶಿ ಮಹೇಶ್ ಚೀಕಲಪರವಿ, ಸಲೀಂ, ಕರಿಲಿಂಗ, ವೆಂಕಯ್ಯ, ಗಾಯತ್ರಿ, ಹುಲಿಗೆಪ್ಪ, ನಾಗರಾಜ್, ಹನುಮರೆಡ್ಡಿ, ಮಹೇಶ್ ದೇವದುರ್ಗ ಸೇರಿದಂತೆ ಅನೇಕ ಕಾರ್ಮಿಕ ಸಂಘಟನೆಗಳ ಮುಖಂಡರು ಭಾಗವಹಿಸಿದ್ದರು. ನರೇಗಾದಡಿ ಕಾಮಗಾರಿ ತೆಗೆದುಕೊಂಡ ಬಳಿಕ ಪೂರ್ಣಗೊಳಿಸದೇ ಇರುವುದರಿಂದ ಸಾಕಷ್ಟು ದೂರುಗಳು ಬರುತ್ತಿದ್ದು, ಯುಕ್ತಾಧಾರ ತಂತ್ರಾಂಶದಿಂದ ಸಮರ್ಪಕವಾಗಿ ಅನುಷ್ಠಾನಗೊಳಿಸಲು ಈ ತಂತ್ರಾಂಶವು ಸಹಕಾರಿಯಾಗಿದೆ ಎಂದು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಈಶ್ವರ್ ಕುಮಾರ್ ಕಾಂದು ಹೇಳಿದರು. ಅವರಿಂದು ನಗರದ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಪಿಡಿಒಗಳು, ಅನುಷ್ಠಾನ ಇಲಾಖೆಯ ಅಧಿಕಾರಿಗಳು, ನರೇಗಾ ತಾಂತ್ರಿಕ ಸಿಬ್ಬಂದಿಗಳಿಗೆ ಆಯೋಜಿಸಿದ್ದ ನರೇಗಾ ಯುಕ್ತಧಾರ ತಂತ್ರಾಂಶದ ಕುರಿತು ತರಬೇತಿ ಕಾರ್ಯಾಗಾರಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಮಹಾತ್ಮ ಗಾಂಧಿ ನರೇಗಾ ಯೋಜನೆಯನ್ನ ಸಮರ್ಪಕವಾಗಿ ಅನುಷ್ಠಾನಗೊಳಿಸಲು ಯುಕ್ತಾಧಾರ ತಂತ್ರಾಂಶ ಸಹಕಾರಿಯಾಗಿದ್ದು, ಈ ತಂತ್ರಾಂಶವು ವಿಶೇಷ ಸಾಧನಗಳನ್ನ ಒಳಗೊಂಡಿದ್ದು, ಹಿಂದೆಯ ಸ್ವತ್ತುಗಳನ್ನ ವಿಶ್ಲೇಷಿಸಲು ಮತ್ತು ಹೊಸ ಯೋಜನೆಗಳನ್ನ ಗುರುತಿಸಲು ಸಹಾಯ ಮಾಡುತ್ತದೆ ಎಂದರು. ನರೇಗಾ ಯೋಜನೆಯಡಿ ಜಲಾನಯನ ಮಾದರಿಯಲ್ಲಿ ವೈಜ್ಞಾನಿಕವಾಗಿ ಯೋಜನೆಯನ್ನ ಸಿದ್ಧಪಡಿಸಲು ಯುಕ್ತಾಧಾರ ತಂತ್ರಾಂಶವನ್ನ ಅಭಿವೃದ್ಧಿಪಡಿಸಲಾಗಿದೆ. ಕೇಂದ್ರ ಗ್ರಾಮೀಣ ಅಭಿವೃದ್ಧಿ ಮಂತ್ರಾಲಯದ ನಿರ್ದೇಶನದಂತೆ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯನ್ನ ಜಿಐಎಸ್ ಆಧಾರಿತ ಕಾಮಗಾರಿಗಳನ್ನ ಯುಕ್ತಾಧಾರ ತಂತ್ರಾಂಶದಲ್ಲಿ ವೈಜ್ಞಾನಿಕವಾಗಿ ತಯಾರಿಸಬೇಕಾಗುತ್ತದೆ ಎಂದು ಹೇಳಿದರು. ನೈಸರ್ಗಿಕ ಸಂಪನ್ಮೂಲ ನಿರ್ವಹಣಾ ಕಾಮಗಾರಿಗಳು ಮತ್ತು ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆಗಳಂತಹ ಕಾರ್ಯಕ್ರಮಗಳಡಿ ನಿರ್ಮಿಸಲಾದ ಸ್ವತ್ತುಗಳೊಂದಿಗೆ ಇದು ಕಾರ್ಯನಿರ್ವಹಿಸುತ್ತದೆ ಹಾಗೂ ಯುಕ್ತಾಧಾರ ತಂತ್ರಾಂಶವು ವಿಶ್ಲೇಷಣಾ ಸಾಧನಗಳನ್ನ ಒಳಗೊಂಡಿದ್ದು, ಹಿಂದಿನ ಸ್ವತ್ತುಗಳನ್ನ ವಿಶ್ಲೇಷಿಸಲು ಮತ್ತು ಹೊಸ ಯೋಜನೆಗಳನ್ನ ಗುರುತಿಸಲು ಸಹಾಯ ಮಾಡುತ್ತದೆ ಎಂದರು. ತರಬೇತಿಯಲ್ಲಿ ಯಾವುದೇ ಸಮಸ್ಯೆ ಇದ್ದಲ್ಲಿ ತಿಳಿಸಬೇಕು. ಸಮಸ್ಯೆ ಕುರಿತು ರಾಜ್ಯ ಮಟ್ಟದ ಸಭೆಯಲ್ಲಿ ಸಮಸ್ಯೆಗಳು ಹೇಳಿ ಬಗೆಹರಿಸುವ ಕೆಲಸ ಮಾಡಲಾಗುತ್ತದೆ. ಈಗಾಗಲೇ ಕಪಗಲ್, ಚಿಂಚರಕಿ ಸೇರಿ ಮೂರು ಗ್ರಾಮ ಪಂಚಾಯಿತಿಗಳು ಮಾಡಿದ್ದು ಯಾವುದೇ ಸಮಸ್ಯೆ ಕಂಡು ಬಂದಿಲ್ಲ. ಸಮಸ್ಯೆಗಳ ಕುರಿತು ಮುಂಚಿತವಾಗಿ ಮಾಹಿತಿ ನೀಡಲು ತಿಳಿಸಿದರು.
ಹೇಳಿದ್ದಾರೆ. ಮತ್ತು ಇವತ್ತು ಈ ಟ್ರೈನಿಂಗ್ನಲ್ಲಿ ಕೂಡ ನಮ್ಮ ನಮ್ಮ ಸಂಪನ್ಮೂಲ ವ್ಯಕ್ತಿಗಳು, ನಮ್ಮ ಇ ಒ ಅವರು ಇದ್ದಾರೆ, ಎಲ್ಲ ಎ ಡಿಸ್ ಇದ್ದಾರೆ, ಟಿ ಸಿಗಳು ಎಲ್ಲ ಹೇಳ್ತಾರೆ. ಸೊ ಎಲ್ಲರೂ ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಇದು ಯುಕ್ತಧಾರ ತುಂಬ ಒಳ್ಳೆಯ ಇನಿಷಿಯೇಟಿವ್ ಇದೆ ನನ್ನ ಪ್ರಕಾರ. ಯಾಕಂದರೆ ನರೇಗಾ ಯೋಜನೆ ಅಡಿಯಲ್ಲಿ ನಾನು ಮುಖ್ಯವಾಗಿ ಅದೇ ರೀತಿ ಜಾಸ್ತಿ ಕಂಪ್ಲೇಂಟ್ ಬರ್ತಾ ಇದೆ. ಅಂದರೆ ಒಂದು ವರ್ಕ್ ತಗೊಂಡು ಆ ವರ್ಕ್ ಪೂರ್ತಿ ಕಂಪ್ಲೀಟ್ ಮಾಡಲ್ಲ, ಅರ್ಧಂಬರ್ಧ ಮಾಡಿ ಬಿಟ್ಬಿಡ್ತಾರೆ. ನೆಕ್ಸ್ಟ್ ಇಯರ್ ಮತ್ತೆ ಬೇರೆ ಅದೇ ವರ್ಕ್, ಅಂದರೆ ಐದರ್ ರಿಪಿಟೇಷನ್ ಆಫ್ ವರ್ಕ್ ಆಗ್ತದೆ ಅಥವಾ ಹಾಫ್ ಡನ್ ವರ್ಕ್ ಥರ ಆಗ್ತದೆ. ನಾವು ಈಗ ನೋಡ್ತಾ ಇದ್ದೀವಿ, ಪ್ರತಿ ತಿಂಗಳು ನಾನು ರಿವ್ಯೂ ಮಾಡ್ತಾ ಇದ್ದೀವಿ. ಅಲ್ಲಿ ವರ್ಕ್ ಕಂಪ್ಲೀಷನ್ ಅಂತ ಒಂದು ನಾವು ತುಂಬ ಫೋಕಸ್ ಮಾಡ್ತಾ ಇದ್ದೀವಿ. Lots of work half done ಅಥವಾ ವಿದೌಟ್ ಅನ್ಪ್ಲ್ಯಾನ್ಡ್ ವರ್ಕ್, ಪ್ಲಾನಿಂಗ್ ಸರಿಯಾಗಿ ಮಾಡಿಲ್ಲ ಥರ ಮಾಡಲಾಗಿದೆ. ಇದು ಒಂದು ಬಂದ ನಂತರ ಆ, ಈ ಎಲ್ಲ ಅಲ್ಲಿ ಸ್ವಲ್ಪ ಕಂಟ್ರೋಲ್ ಆಗ್ತದೆ ಅಂತ ನನ್ನ ಭಾವನೆ ಇದೆ. ಉದಾಹರಣೆಗೆ end to end end to end ಎಲ್ಲ ಮಾಡ ನಂತರ ಆ್ಯಕ್ಷನ್ ಪ್ಲಾನಲ್ಲಿ ಸಾಕಷ್ಟು ನಮಗೆ ಬದಲಾವಣೆ ಎಲ್ಲ ಸಿಕ್ ಸಿಗ್ತಾ ಇದೆ. ಉದಾಹರಣೆಗೆ ಒಂದ್ಸರಿ ಆ್ಯಕ್ಷನ್ ಪ್ಲಾನ್ ಫೈನಲ್ ಆದ ನಂತರ ಈಗ very difficult to change or additional work ತಗೊಳ್ಬೇಕು ಅಂದರೆ ಎಲ್ಲ ಮೇಲೆ ಸ್ಟೇಟಿಂದ ನಾವು ಪರ್ಮಿಷನ್ ತಗೊಳ್ಬೇಕಾಗತ್ತೆ. ಈಗ ಯುಕ್ತಧಾರಾನಲ್ಲಿ ಅದೇ ರೀತಿ ನೀವು ಯಾವ ವರ್ಕ್ ತಗೊಳ್ತೀರಾ, ಯಾವ ವರ್ಕ್ ನಿಮ್ಗೆ ಮಾಡಲಿಕ್ಕೆ ಇಷ್ಟ ಇದೆ, ನೀವು ಪ್ಲಾನಿಂಗ್ ಸ್ಟೇಜ್ನಲ್ಲೇ ನೀವು ಡಿಸೈಡ್ ಮಾಡಬೇಕು. ಆ ಸಪೋಸ್ ದೊಡ್ಡ ವರ್ಕ್ ಇದ್ದರೆ ಪೋರ್ಷನ್ ವೈಸ್, ಈಗ ನಮ್ಮ ಪಿ ಡಿ ಅವರು ಹೇಳಿದಾಗ ಸಪೋಸ್ ದೊಡ್ಡ ಒಂದು ಕೆರೆ ಇದೆ, ಅದ್ರಲ್ಲಿ ತಗೊಳ್ಬೇಕು, ಒಂದು ವರ್ಷನಲ್ಲಿ ಆಗಲ್ಲ. You have to pre decide the portion has to implement, has to put it in action plan. ಅದೇ ನೀವು ಕೆಲಸ ಮಾತ್ರ ಮಾಡ್ಬೋದು, and that you have to complete it within the same financial year. So ಈ ಥರ ಒಂದು ಪ್ಲ್ಯಾನ್ ಮಾಡಿ ಪ್ಲಾ ಇಫೆಕ್ಟಿವ್ ಆಗಿ ಆಗಿದ್ದರೆ ಮಾತ್ರ ಆ್ಯಕ್ಚುಯಲ್ ವರ್ಕ್ ಕಂಪ್ಲೀಷನ್ ಆಗ್ತದೆ. So this is a good step, ಅಂದರೆ step in right direction. But ಇದು ಮೊದಲ ವರ್ಷ ಇದೆ, ಅದಕ್ಕೆ ಕೆಲವು ಇಶ್ಯೂಸ್ ಎಲ್ಲ ಬರ್ಬೋದು. ಬಟ್ ಮೂರು ಗ್ರಾಮ ಪಂಚಾಯತ್ ಯಾರು ಯಾರಿದ್ದಾರೆ ಸ್ವಲ್ಪ ಕಪ್ಗಲ್ ಆ್ಯಂಡ್ ಚಿಚಡಿಕಿ, ಯಾರೋ ಒಬ್ಬರು ಪಿ ಡಿ ಒ ಮಾತಾಡ್ತಾರೆ ಸ್ವಲ್ಪ. ಕಪ್ಗಲ್ ಪಿ ಡಿ ಒ ಬಂದಿದ್ದಾರೆ? ಬಂದಿಲ್ಲ. ಯಾರು ಬೇರೆ ಯಾರು ಪಿ ಡಿ ಒ ಬಂದಿದ್ದಾರೆ? ಪ್ರಕಾರ ನೀವು ಈಗ ಮಾತಾಡಬಹುದು, ಸೊ that ಬಾಕಿ ಎಲ್ಲರಿಗೆ ಕೂಡ ಮಾಹಿತಿ ಬರಬೇಕು. ಆಫ್ಟರ್ವರ್ಡ್ ಸಣ್ಣ ಪುಟ್ಟ ಏನಾದರೂ ಇಶ್ಯೂಸ್ ಇದ್ರೆ ಆ, ನಮ್ಮ ಆಫೀಷಿಯಲ್ಸ್ ಎಲ್ಲ ಶೇರ್ ಮಾಡ್ತಾರೆ, ನನ್ನ ಗಮನಕ್ಕೆ ಕೂಡ ತರ್ತಾರೆ. ನಾವು ಬೇಕಾದರೆ ನಮ್ಮ ಮೀಟಿಂಗ್ನಲ್ಲಿ ನಾವು ಕೂಡ ಇದು ರೇಸ್ ಮಾಡಿಸ್ತೀವಿ. If any issue, in fact after ಇವತ್ತು ಈ ಟ್ರೈನಿಂಗ್ ಆದ ನಂತರ ಕೂಡ ಕೆಲವು ಏನಾದರೂ ಡೌಟ್ ಇದ್ದರೆ, ಎನಿಥಿಂಗ್ ಇದ್ದರೆ ನೀವು ಪಿ ಡಿ ಅವ್ರ ಗಮನಕ್ಕೆ ತನ್ನಿ. ಮೂವತ್ತನೇ ತಾರೀಕಿಗೆ ನಮ್ಮ ಆ, ಬೆಂಗಳೂರಿನಲ್ಲಿ ಮೀಟಿಂಗ್ ಇದೆ. ಆರ್ ಟಿ ಪಿ ಆರ್ ಸಚಿವರು ಎಲ್ಲ ಸಿ ಒಸ್ಗೆ ಕರೆದಿದ್ದಾರೆ. ಅದರಲ್ಲಿ ನಿಮ್ಮ ಈ ಎಲ್ಲ ಏನಾದರೂ ವಿಷಯ ಇದ್ದಾಗ ನಾನು ನೋಟ್ ಮಾಡಿಸ್ಕೊಂಡು ಆ ಮೀಟಿಂಗ್ನಲ್ಲಿ ಪ್ರಪೋಸ್ ಮಾಡಿಸ್ತೀನಿ, even regarding Yuktdhara also.
ಸೊ ಆ ಟ್ರೈನಿಂಗ್ ಮುಗಿದ ನಂತರ ಏನಾದರೂ ಸಮಸ್ಯೆ ಇದ್ದರೆ ಹೇಳ್ಬೋದು. ಹೆಚ್ಚು ನಾನು ಮಾತಾಡಲ್ಲ, ಯಾಕಂದರೆ first you all get briefed about that. Briefing ಆದ ನಂತರ ಏನಾದರೂ ನಿಮಗೆ ಡೌಟ್ ಇದ್ದರೆ, ಏನಾದರೂ ಸಂಶಯ ಇದ್ದರೆ ಅದು ನೀವು ರೇಸ್ ಮಾಡಿರಿ. That we will address. If any clarification required, ನಾವು ಸ್ಟೇಟಲ್ಲಿ ಸೆಕ್ರೆಟರಿ ಸರ್ಗೆ ಅಥವಾ ನಮ್ಮ ಸಚಿವ ಸಾಹೇಬರಿಗೆ ಹೇಳಿ ಕ್ಲಾರಿಫಿಕೇಶನ್ ಕೊಡ್ತೀವಿ.
ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಯೋಜನಾ ನಿರ್ದೇಶಕ ಶರಣಬಸವ, ಸಿರವಾರ ತಾಲೂಕ್ ಪಂಚಾಯತ್ ಇಒ ಶಶಿಧರ ಸ್ವಾಮಿ, ಮಾನ್ವಿ ತಾಲೂಕ್ ಪಂಚಾಯತ್ ಇಒ ಖಾಲಿದ್, ರಾಯಚೂರು ತಾಲೂಕ್ ಪಂಚಾಯತ್ ಇಒ ಚಂದ್ರಶೇಖರ್ ಪವಾರ್ ಸೇರಿದಂತೆ ಅಧಿಕಾರಿಗಳು ಭಾಗವಹಿಸಿದ್ದರು. ಈಗ ಚಿಕ್ಕದೊಂದು ಬ್ರೇಕ್. ಬ್ರೇಕ್ ನಂತರ MEGHA NEWS ಮುಂದುವರಿಯುತ್ತದೆ.
It's time. It's time. It's time. It's time to shop. ನಮ್ಮ ಸಿಎಂಆರ್ ಶಾಪಿಂಗ್ ಮಾಲ್ನ ಲೇಟೆಸ್ಟ್ ಡಿಸೈನ್ಸ್, ಟ್ರೆಂಡಿ ಫ್ಯಾಷನ್ಸ್, ಅನೇಕ ವೆರೈಟಿಯ ಹೊಚ್ಚ ಹೊಸ ವಸ್ತ್ರಗಳೊಂದಿಗೆ ಈ ದಸರಾ ಫೆಸ್ಟಿವಲ್ ಅನ್ನು ಸೆಲೆಬ್ರೇಟ್ ಮಾಡೋಣ. ಸಿಎಂಆರ್ ಶಾಪಿಂಗ್ ಮಾಲ್ನ ಅದ್ಭುತವಾದ ಶುಭ ಆರಂಭ ಆಫರ್ಗಳು one plus one combo offer up to fifty one percent off ಮತ್ತು ಇನ್ನೂ ಅನೇಕ. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ.
ತ್ರಿಲೋಕವಾಸಿನಿ ತುಳಜಾ ಭವಾನಿ ತ್ರಿರೂಪಧಾರಿಣಿ.
ಶ್ರೀ ತುಳಜಾ ಭವಾನಿ ದೇವಸ್ಥಾನದ ಹದಿನಾರನೇ ವರ್ಷದ ಶರನ್ನವರಾತ್ರಿ ಮಹೋತ್ಸವ ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರದಂದು ಬೆಳಗ್ಗೆ ಬ್ರಾಹ್ಮ ಮುಹೂರ್ತದಲ್ಲಿ ಅಮ್ಮನವರ ನಂದಾದೀಪ. ವಿಜಯದಶಮಿಯವರೆಗೆ ಶ್ರೀ ತುಳಜಾ ಭವಾನಿ ಅಮ್ಮನವರಿಗೆ ಬೆಳಗಿನ ಜಾವ ಕ್ಷೀರಾಭಿಷೇಕ, ಪುಷ್ಪಾಭಿಷೇಕ ಹಾಗೂ ಸಂಜೆ ಗೋಧೂಳಿ ಸಮಯದಲ್ಲಿ ಅಮ್ಮನವರಿಗೆ ವಿಶೇಷ ಅಲಂಕಾರ, ಭಕ್ತರಿಂದ ಕುಂಕುಮಾರ್ಚನೆ ಇರುತ್ತದೆ. ಹಾಗೂ ದಿನಾಂಕ ಒಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರ ಗುರುವಾರ ಗಣಹೋಮ, ರುದ್ರಹೋಮ ಇರುತ್ತದೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಹೋಮದ ಪೂರ್ಣಾಹುತಿ, ಮಹಾಮಂಗಳಾರತಿ, ಉಡಿ ತುಂಬುವ ಕಾರ್ಯಕ್ರಮ ಹಾಗೂ ಅನ್ನದಾಸೋಹ ಇರುತ್ತದೆ.
ಮಹಾರಾಷ್ಟ್ರ ರಾಜ್ಯದ ಉಸ್ಮಾನಾಬಾದ್ ಜಿಲ್ಲೆಯ ಸುಕ್ಷೇತ್ರ ತುಳಜಾಪುರಿನಲ್ಲಿ ನೆಲೆ ನಿಂತ ಸಕಲ ಲೋಕರಾಣಿ ಅಂಬಾ ಭವಾನಿ.
ಸರ್ವ ಭಕ್ತಾದಿಗಳು ಶ್ರೀ ತುಳಜಾ ಭವಾನಿ ಅಮ್ಮನವರ ದೇವಸ್ಥಾನದಲ್ಲಿ ಬಂದು ಪೂಜೆಯಲ್ಲಿ, ಕುಂಕುಮಾರ್ಚನೆಯಲ್ಲಿ ದಂಪತಿ ಸಮೇತವಾಗಿ ಆಗಮಿಸಿ ದೇವಿಯ ಆಶೀರ್ವಾದ ಪಡೆದುಕೊಳ್ಳಬೇಕಾಗಿ ವಿನಂತಿ. ತುಳಜಾ ಭವಾನಿ ಸನ್ನಿಧಾನದಲ್ಲಿ ಬನ್ನಿ ಮಹಂಕಾಳಿ ವೃಕ್ಷ ಇರುತ್ತದೆ.
ಮಹಾರಾಷ್ಟ್ರ ರಾಜ್ಯದ ಉಸ್ಮಾನಾಬಾದ್ ಜಿಲ್ಲೆಯ ಸುಕ್ಷೇತ್ರ ತುಳಜಾಪುರಿನಲ್ಲಿ ನೆಲೆ ನಿಂತ ಸಕಲ ಲೋಕರಾಣಿ ಅಂಬಾ ಭವಾನಿ.
ಬೆಳಗಿನ ಜಾವ ಬನ್ನಿ ಮಹಂಕಾಳಿ ಪೂಜೆಯಲ್ಲಿ ಪಾಲ್ಗೊಂಡು ತುಳಜಾ ಭವಾನಿ ಪೂಜೆಯಲ್ಲಿ ಹಾಗೂ ಪ್ರತಿದಿನ ಸಂಜೆ ದಾಂಡಿಯಾ ಕಾರ್ಯಕ್ರಮ ಇರುತ್ತದೆ. ಸ್ಥಳ ಶ್ರೀ ತುಳಜಾ ಭವಾನಿ ದೇವಸ್ಥಾನ, ಬೋಳಮಾನದೊಡ್ಡಿ ರಸ್ತೆ, ರಾಯಚೂರು.
ತ್ರಿಲೋಕವಾಸಿನಿ ತುಳಜಾ ಭವಾನಿ ತ್ರಿರೂಪಧಾರಿಣಿ ಅಂಬಾ ಭವಾನಿ.
ಒಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರ ಆಯುಧ ಪೂಜೆ ದಿವಸ ಗಣಹೋಮ, ರುದ್ರಹೋಮ, ಅನ್ನದಾಸೋಹ ಇರುತ್ತದೆ. ತನು ಮನ ಧನವೆಂಬ ತ್ರಿಕರಣ ಸೇವೆ ಸಲ್ಲಿಸಿ ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.
ಮಹಾರಾಷ್ಟ್ರದ ಮಹಾರಾಣಿ ತುಳಜಾ ಭವಾನಿ, ಮಹಿಮಾ ಮೂರುತಿ ಅಂಬಾ ಭವಾನಿ.
ಭಕ್ತಿ ಸೇವೆ ಶ್ರೀಮತಿ ಪಾರ್ವತಿ, ಶ್ರೀ ಬಿ ಶರಣಪ್ಪ ಪಾಟೀಲ್, ಶ್ರೀ ಸಾಗರ್ ಪಾಟೀಲ್. ಅರ್ಚಕರು ಶ್ರೀ ಶಂಕರಲಿಂಗ ಸ್ವಾಮಿ, ಶ್ರೀ ಮಂಜುನಾಥ ಸ್ವಾಮಿ. ಸರ್ವ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತ. ಸ್ವಾಗತ ಕೋರುವವರು ಶ್ರೀ ಸಾಗರ್ ಪಾಟೀಲ್, ಗೋ ಸೇವಕರು ಹಾಗೂ ಧರ್ಮಾಧಿಕಾರಿಗಳು, ಶ್ರೀ ಮಾತಾ ತುಳಜಾ ಭವಾನಿ ದೇವಸ್ಥಾನ, ರಾಯಚೂರು.
ಅಂದವಾದ ರೂಪ ಪಡೆದಾಳ ಅಂಬಿಕೆ, ನಯನ ಮನೋಹರ ದೇವಿ ಅಂಬಿಕೆ, ಭಕ್ತರ ಸಲುಹಾಕ ಬಂದಾಳ ಭೂಮಿಗೆ.
ಮೊಬೈಲ್ ಸಂಖ್ಯೆ ಏಳು ಮೂರು ಮೂರು ಎಂಟು ಮೂರು ನಾಲ್ಕು ಒಂದು ಎಂಟು ಏಳು ಸೊನ್ನೆ.
ಬ್ರೇಕ್ ನಂತರ ಮತ್ತೆ ಮೆಗಾ ನ್ಯೂಸ್ಗೆ ಸ್ವಾಗತ. ಮಹೇಶ್ ಶೆಟ್ಟಿ ತಿಮರೋಡಿಯನ್ನ ರಾಯಚೂರು ಜಿಲ್ಲೆಯ ಮಾನ್ವಿಗೆ ಗಡಿಪಾರು ಮಾಡಿರುವುದನ್ನ ವಿರೋಧಿಸಿ ದಲಿತ ಸೇನೆ ಮತ್ತು ಸಮಾನ ಮನಸ್ಕರ ವೇದಿಕೆಯಿಂದ ನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಇದೇ ವೇಳೆ ವೇದಿಕೆಯ ಜಿಲ್ಲಾಧ್ಯಕ್ಷ ಮಾರುತಿ ಬಡಿಗೇರ್ ಮಾತನಾಡಿ, ಬುರುಡೆ ಗ್ಯಾಂಗ್ ಮುಖ್ಯಸ್ಥ ಮಹೇಶ್ ತಿಮರೋಡಿಯನ್ನ ಮಾನ್ವಿಗೆ ಗಡಿಪಾರು ಮಾಡಿ ದಕ್ಷಿಣ ಕನ್ನಡ ಜಿಲ್ಲೆಯ ಸಹಾಯಕ ಆಯುಕ್ತರು ಆದೇಶ ಹೊರಡಿಸಿದ್ದಾರೆ. ಅಂತಹ ಆರೋಪಿ ಸಮೃದ್ಧ ಜಿಲ್ಲೆಯಾದ ರಾಯಚೂರಿಗೆ ಬರಬಾರದೆಂಬ ಒತ್ತಾಯವಿದ್ದು, ಮುಖ್ಯಮಂತ್ರಿಗಳು, ಗೃಹ ಸಚಿವರು ಕೂಡಲೇ ಈ ಬಗ್ಗೆ ಗಮನ ಹರಿಸಬೇಕು ಮತ್ತು ಮಾನ್ವಿಗೆ ಗಡಿಪಾರು ಮಾಡಿರುವುದನ್ನ ತಕ್ಷಣ ವಾಪಸ್ ಪಡೆದು ಯಾವುದಾದರೂ ಕಾಡಿಗೆ ಅಂತಹ ಆರೋಪಿಯನ್ನ ಗಡಿಪಾರು ಮಾಡಬೇಕು ಎಂದು ಆಗ್ರಹಿಸಿ ಬೆಂಗಳೂರಿಗೆ ನಿಯೋಗ ತೆರಳಿ ಅಲ್ಲಿ ಮುಖ್ಯಮಂತ್ರಿಗಳಿಗೆ ಹಾಗೂ ಗೃಹ ಸಚಿವರಿಗೆ ಮನವಿಯನ್ನ ಸಲ್ಲಿಸಲಾಗುತ್ತದೆ. ಜೊತೆಗೆ ಜಿಲ್ಲೆಯ ಸಚಿವರು, ಶಾಸಕರು ಕೂಡ ಸರ್ಕಾರದ ಮೇಲೆ ಒತ್ತಡ ಹಾಕಿ ಮಹೇಶ್ ತಿಮರೋಡಿಯನ್ನ ಮಾನ್ವಿಗೆ ಬಾರದಂತೆ ಒತ್ತಾಯಿಸಬೇಕು. ವೇದಿಕೆಯಿಂದ ಹೋರಾಟ ನಿರಂತರವಾಗಿ ನಡೆಯುತ್ತದೆ ಎಂದು ತಿಳಿಸಿದರು. ದಲಿತ ಸೇನೆ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಜಾವೀದ್ ಖಾನ್ ಮಾತನಾಡಿ, ನಮ್ಮ ಜಿಲ್ಲೆ ಶಾಂತಿಯ ತೋಟವಾಗಿದ್ದು ಇಲ್ಲಿ ಅಶಾಂತಿ ಹುಟ್ಟು ಹಾಕದೆ ಇಂಥ ಕ್ರಿಮಿನಲ್ಗಳು ನಮ್ಮ ಜಿಲ್ಲೆಗೆ ಬೇಕಾಗಿಲ್ಲ, ಬೇರೆ ಜಿಲ್ಲೆಗೂ ಕಳಿಸಬೇಡಿ, ಯಾವುದಾದರೂ ಕಾಡಿಗೆ ಕಳಿಸಿ ಎಂದು ಒತ್ತಾಯಿಸಿದರು. ನಾನು ಮಾನ್ವಿ ತಾಲೂಕಿನವನಾಗಿದ್ದು ಮಾನ್ವಿ ಮಾನವೀಯತೆಯ ತಾಲೂಕಾಗಿದೆ. ಇಂಥದ್ರಲ್ಲಿ ಇಂತಹ ಕ್ರಿಮಿನಲ್ಗಳು ಬೇಕಾಗಿಲ್ಲ. ದಯಮಾಡಿ ಗಡಿಪಾರು ಆದೇಶ ಮಾನ್ವಿ ತಾಲೂಕಿಗೆ ಹಾಕಿರುವುದನ್ನು ರದ್ದುಪಡಿಸಿ ಸರ್ಕಾರ ಕೂಡಲೇ ಬೇರೆ ಕಡೆಗೆ ಹಾಕಬೇಕೆಂದು ಆಗ್ರಹಿಸಿದರು.
ನಿಮ್ಮ ರೋಡಿನ ಕಾಡಿಗೆ ಕಳಿಸಿ, ಕಾಡಿಗೆ ಕಳಿಸಿ, ಕಾಡಿಗೆ ಕಳಿಸಿ. ಮಹೇಶ್ ನಿಮ್ಮ ರೋಡಿನ ಕಾಡಿಗೆ ಕಳಿಸಿ, ಕಾಡಿಗೆ ಕಳಿಸಿ, ಕಾಡಿಗೆ ಕಳಿಸಿ. ನಮ್ಮ ಜಿಲ್ಲೆಗೆ ಬೇಡ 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 ಬೇಡ, ನಮ್ಮ ಜಿಲ್ಲೆಗೆ ಬೇಡ ಬೇಡ ಬೇಡವೇ ಬೇಡ, ಬೇಡ ಬೇಡ. ಅವನನ್ನು ಕಾಡಿಗೆ ಕಳಿಸಿ, ಕಾಡಿಗೆ ಕಳಿಸಿ, ಬೇಡ ಬೇಡವೇ ಬೇಡ.
ಹಾಕೋಣ ಹಾಕು.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಬೇಡವೇ ಬೇಡ, ಬೇಡವೇ ಬೇಡ. ಮೂವತ್ತೆರಡು ಕ್ರಿಮಿನಲ್ ಪ್ರಕರಣಗಳಲ್ಲಿ ದಾಖಲಾಗಿ ನಮ್ಮ ಜಿಲ್ಲೆಗೆ ಗಡಿಪಾರಾಗಿ ಬರುತ್ತಿರುವಂತ ಮಹೇಶ್ ಶೆಟ್ಟಿ ಬೇಕು, ನ್ಯಾಯ ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಏನು ಬುರುಡೆ ಗ್ಯಾಂಗು ಮುಖ್ಯಸ್ಥ ಆಗಿರುವಂತ ಮಹೇಶ್ ತಿಮರೋಡಿ ದಕ್ಷಿಣ ಕನ್ನಡ ಜಿಲ್ಲೆಯವರು ಆದೇಶ ಮಾಡಿದ್ದಾರೆ ಸಹಾಯಕ ಆಯುಕ್ತರು. ಏನಂದ್ರೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿಗೆ ಅವ್ರನ್ನ ಗಡಿಪಾರು ಮಾಡಿದ್ದಾರೆ ಒಂದು ವರ್ಷದ ಅವಧಿಗೆ. ನಮ್ಮದೇನು ಬೇಡಿಕೆ ಅಂದ್ರೆ ಅಂತ ಕ್ರಿಮಿನಲ್ಗಳು ನಮ್ಮ ರಾಯಚೂರು ಜಿಲ್ಲೆಗೆ ಬರಬಾರದೆಂಬುದೇ ನಮ್ಮ ಒಂದು ಬೇಡಿಕೆ ಆಗಿದೆ. ಇದು ಸರ್ಕಾರಕ್ಕೆ ನಾವು ಈಗಾಗಲೇ ಮನವಿಯನ್ನು ಸಹ ಕ- ಸಲ್ಲಿಸ್ತಾ ಇದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಯಾವುದೇ ದೃಷ್ಟಿಯಿಂದ ನಮ್ಮ ರಾಯಚೂರು ಜಿಲ್ಲೆ ಒಂದು ಉತ್ತಮವಾದ ಜಿಲ್ಲೆ ಆಗಿದೆ. ಇಲ್ಲಿ ಸೌಹಾರ್ದತೆಯಿಂದ ನಾವು ಬಾಳ್ತಾ ಇದ್ದೇವೆ. ಇಂಥ ಜಿಲ್ಲೆಗೆ ದಯಮಾಡಿ ಮಹೇಶ್ ತಿಮರೋಡಿಯನ್ನ ಇಲ್ಲಿ ಹಾಕಬಾರದೆಂದು ನಾವು ಈ ಸಂದರ್ಭದಲ್ಲಿ ದಲಿತ ಸೇನೆ ಮತ್ತು ಸಮಾನ ಮನಸ್ಕರ ವೇದಿಕೆಯಿಂದ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೆ ನಾವು ಮಹೇಶ್ ತಿಮರೋಡಿಯನ್ನ ನಮ್ಮ ಜಿಲ್ಲೆಗೆ ಪ್ರವೇಶ ಮಾಡಕೂಡದು ಎಂದು ನಾವು ಈ ಮೂಲಕ ಸರ್ಕಾರದಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ನಮ್ದು ನಿರಂತರ ಹೋರಾಟ ಆಗುತ್ತದೆ. ಇಂದಿನಿಂದ ನಾಳೆ ನಾವು ಗೃಹ ಮಂತ್ರಿಗಳಿಗೆ ನಾವು ಮನವಿ ಸಲ್ಲಿಸ್ತಾ ಇದ್ದೇವೆ. ಬೆಂಗಳೂರಿಗೆ ಒಂದು ನಿಯೋಗ ಹೋಗಿ ಅಲ್ಲಿ ನಾವು ಮನವಿ ಕೊಡ್ತಾ ಇದ್ದೇವೆ. ಜೊತೆಗೆ ನಮ್ಮ ಜಿಲ್ಲೆಯ ಸಚಿವರು, ಶಾಸಕರು ಸಹ ಸರ್ಕಾರದ ಮೇಲೆ ಒತ್ತಡ ತರಬೇಕು. ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಅದು ನಮ್ಮ ಜಿಲ್ಲೆ ಒಂದು ಶಾಂತಿಯುತ ಇರುವಂತ ಜಿಲ್ಲೆ ಆಗಿದೆ. ಈ ನಿಟ್ಟಿನಲ್ಲಿ ನಮ್ಮ ಹೋರಾಟ ನಿರಂತರವಾಗಿರುತ್ತದೆ. ಮಹೇಶ್ ತಿಮರೋಡಿ ಯಾವುದೇ ಕಾರಣಕ್ಕೂ ನಮ್ಮ ಜಿಲ್ಲೆಗೆ ಕಾಲಿಡಬಾರದು, ಇದು ನಮ್ಮ ಬೇಡಿಕೆ.
ಈ ಸಂದರ್ಭದಲ್ಲಿ ಅಲ್ಪಸಂಖ್ಯಾತರ ಸೌಹಾರ್ದತಾ ಸಮಿತಿಯ ಮುಖ್ಯ ಸಂಯೋಜಕ ಆಲಂ ಗನಿ, ಮೌನೇಶ್ ವಡವಾಟಿ, ಮೊಹಮ್ಮದ್ ಶಾಲಂ, ವಿನೋದ್ ಕುಮಾರ್, ಅಲ್ಲಾವಲಿ ಗಬ್ಬೂರ್ ಸೇರಿದಂತೆ ವೇದಿಕೆಯ ಪ್ರಮುಖರು ಉಪಸ್ಥಿತರಿದ್ದರು. ಮಹಾನಗರ ಪಾಲಿಕೆ ಸದಸ್ಯ ಜಿಂದಪ್ಪ ಮೇಲೆ ಹಲ್ಲೆ ಮಾಡಿದ ಜಿ ತಿಮ್ಮಾರೆಡ್ಡಿ ಮತ್ತು ಇತರರನ್ನ ಬಂಧಿಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ಜಿಲ್ಲಾ ಗಂಗಾಮತಸ್ಥ ಸೇವಾ ಸಂಘದ ವತಿಯಿಂದ ಜಿಲ್ಲಾ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಿಗೆ ಮನವಿ ಸಲ್ಲಿಸಲಾಯಿತು. ಮಹಾನಗರ ಪಾಲಿಕೆಯ ಮಹಾಪೌರರ ಉಪಸ್ಥಿತಿಯಲ್ಲಿ ಪಾಲಿಕೆ ಕಚೇರಿಯಲ್ಲಿ ಜಿ ತಿಮ್ಮಾರೆಡ್ಡಿ ಹಾಗೂ ಅವರ ಕಡೆಯವರು ಸೇರಿಕೊಂಡು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ ಎಂದು ದೂರಿದರು. ಪಾಲಿಕೆ ಕಚೇರಿಗೆ ನುಗ್ಗಿ ಕಚೇರಿಯಲ್ಲಿರುವ ಪೀಠೋಪಕರಣಗಳನ್ನು ಧ್ವಂಸ ಮಾಡಿ ಪಾಲಿಕೆ ಸದಸ್ಯ ಜಿಂದಪ್ಪ ಅವರ ಮೇಲೆ ಹಲ್ಲೆ ಮಾಡಿದ್ದಾರೆ. ಜಿಂದಪ್ಪ ಇವರು ಸಮಾಜದಲ್ಲಿ ಒಳ್ಳೆಯ ಸುಸಂಸ್ಕೃತ ಸೌಜನ್ಯಯುತ ವ್ಯಕ್ತಿಯಾಗಿದ್ದು ಜಿಲ್ಲಾ ಗಂಗಾಮತಸ್ಥ ಸಮಾಜದ ಹಿರಿಯ ಮುಖಂಡರಾಗಿದ್ದಾರೆ. ಇವರ ಮೇಲೆ ಏಕಾಏಕಿ ಗೂಂಡಾಗಿರಿ ದೌರ್ಜನ್ಯದಿಂದ ಮಾರಣಾಂತಿಕ ಹಲ್ಲೆ ಮಾಡಿರುವುದನ್ನ ಜಿಲ್ಲಾ ಗಂಗಾಮತಸ್ಥ ಸಮಾಜವು ಖಂಡಿಸುತ್ತದೆ ಎಂದರು. ಸಮಾಜದ ಮುಂದಿನ ಆಕ್ರೋಶಕ್ಕೆ ಅವಕಾಶ ನೀಡದೆ ಗೂಂಡಾ ಪ್ರವೃತ್ತಿಯುಳ್ಳ ಜಿ ತಿಮ್ಮಾರೆಡ್ಡಿ ಮತ್ತು ಅವರ ಕಡೆಯವರು ನಡೆಸಿದ ಹಲ್ಲೆಯನ್ನ ಗಂಭೀರವಾಗಿ ಪರಿಗಣಿಸಿ ಕೂಡಲೇ ಅವರನ್ನ ಬಂಧಿಸಬೇಕು, ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು. ಇಂತಹ ಘಟನೆಗಳು ಮರುಕಳಿಸದಂತೆ ಕ್ರಮ ವಹಿಸಬೇಕು. ಜಿ ತಿಮ್ಮಾರೆಡ್ಡಿ ಇವರು ಇಂತಹ ಘಟನೆಗಳನ್ನ ಸಾಕಷ್ಟು ಮುಗ್ಧರ ಮೇಲೆ ಮಾಡಿದ್ದಾರೆ. ಇವರ ಮೇಲೆ ಒಂದೆರಡು ಪ್ರಕರಣಗಳು ದಾಖಲಾಗಿವೆ. ಇವರ ಮೇಲೆ ಗೂಂಡಾ ಪ್ರಕರಣ ದಾಖಲಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಮನವಿ ಮಾಡಿದರು.
ಆಯ್ತು, ಈಗ ಬಂದಿದೆ, ಇದು ಬಂದಿದೆ, ಇವಾಗ ಅದೊಂದು ಎಫ್ I R ಆಗಿದೆ, ಎಲ್ಲ ಕ್ರಮ ಆಗುತ್ತೆ. ಏನಿಗೆ ಏನು ಕೊಟ್ಟಿದ್ದಾರೋ ಅದು ಕ್ರಮ ಆಗುತ್ತೆ.
ಹೌದಾ? ಆಯ್ತು, ಈಗ ಬಂದಿದೆ, ಇದು ಬಂದಿದೆ, ಅದು ಎಫ್ I R ಆಗಿದೆ, ಎಲ್ಲ ಕ್ರಮ ಆಗುತ್ತೆ.
ನಮ್ಮವ್ರಿಗೆ ಅನ್ಯಾಯ ಆಗ್ಯದ, ನೀವು ಅದನ್ನು ನ್ಯಾಯಯುತವಾಗಿ ಬೆಲೆ ಕೊಡಬೇಕು. ಮಧ್ಯದಲ್ಲಿ ಅಡ್ಡ ಬಂದ್ರೆ ನಮ್ಮ ವ್ಯವಹಾರದಾಗ ನಮ್ಗೆ ಅನ್ಯಾಯ ಮಾಡಕ್ಕೆ ಬಂದು ನಮ್ಗೆ ಹಂಗೆ ಮಾಡೋದು ಅಂತೇಳಿ ದ್ವೇಷ ಇಟ್ಕೊಂಡು ಹೊರಗೆ ಏಕೈಕ ಹೊರಗೆ ಬಂದು ಆಮೇಲೆ ಎಲ್ಲರೂ ಹೋದ ನಂತರ ಅದು ಎಲ್ಲೋ ಮಹಾಪಾಲಿಕೆಯಲ್ಲಿ ಮಹಾನಗರ ಪಾಲಿಕೆಯಲ್ಲಿ ಕೂತಾಗ ಏಕಬಾಗಿ ಹೋಗಿ ಈಗ ಹೇಳಿದ್ರು ಅಟಕ್ ಮಾಡಿಸ್ಬಿಟ್ಟಾರೆ.
ಹ್ಮ್.
ಕಾರ್ಮಿಕರು ಯಾರು ಜನ ಕರ್ಕೊಂಡು ಅರಣ್ಯ ಅಂತ ಹೋತಂದ್ರೆ ಅಲ್ಲೇ ಮಾಡೋದು, ಅದ್ರ ಕಿಡ್ನಿ ಪ್ರಾಬ್ಲಮ್ ಅದ, ಹಾರ್ಟ್ ಪ್ರಾಬ್ಲಮ್ ಅದ ಎಲ್ಲ. ಹಾಗಾಗಿ ಇವರ ಮೇಲೆ ಈ ರೀತಿ ಇಲ್ಲದೆ ಬೇರೆಯವ್ರ ಮೇಲೆ ಇದೇ ರೀತಿ ಆದರೆ ಭಾಳ ಕಷ್ಟ ಆಗ್ತದೆ. ಮತ್ತು ಇವರೇನು ಜಮೀನು ಕೊಟ್ಟಿದ್ದು ಅದ್ರ ಸಂಬಂಧ ಕೊಟ್ಟಿದ್ದು ಅದಲ್ಲೇನೋ ಅದ್ರ ಸಂಬಂಧ ಅವ್ರು ಕೂಡ ಒಂದು ಕಂಪ್ಲೇಂಟ್ ಕೊಡ್ತಾರೆ.
ಹ್ಮ್.
ಯಾರು ಸುಮ್ಮನೆ ಮಾಡ್ಕೊಳ್ಳೋದಾಗಲ್ಲ ಸರ್ ಅಂತ ಅದು ಬೇರೆ ಕೊಡ್ತಾರೆ ಅವರು.
ಅದು ಬೇರೆ.
ನಾವು ಸಮುದಾಯ ಹಾಂ ಈಗ ಸಮುದಾಯದ ವತಿಯಿಂದ ಅವ್ರಿಗೇನು ಹಲ್ಲೆ ಮಾಡಿದ್ದಾರೆ ತಿಮ್ಮಾರೆಡ್ಡಿ ಮತ್ತು ಸ ಅವರ ಸಹಚರರು, ಅವರ ಮೇಲೆ ಬಹಳ ನಾವೆಲ್ಲ ಸಮುದಾಯದವರು ಖಂಡನೆ ಮಾಡಿ ಅವರಿಗೆ ಮೇಲೆ ಸೂಕ್ತ ಕ್ರಮ ಆಗಬೇಕು, ಕ್ರಮ ಜರುಗಿಸಲೇಬೇಕು. ಹಾಗಾಗಿ ನಮ್ಮ ಸಮಾಜದ ವತಿಯಿಂದ ನಾವು ಬೇಡಿಕೆ ತಮ್ಮಲ್ಲಿ ಇಡ್ತಾ ಇದ್ದೀವಿ. ಅವ್ರು ಯಾರ್ಯಾರ ಎಷ್ಟು ಜನ ಅವ್ರಿಗೆ ಮೊದಲು ಶೀಘ್ರವಾಗಿ ಅವರು ಬಂಧಕ್ಕೆ ಒಳಗ ಬಂಧನಕ್ಕೆ ಒಳಗಪಡಿಸ್ಬೇಕು, ಅವ್ರ ಮೇಲೆ ಹೆಚ್ಚಿನ ಕ್ರಮ ಜರುಗಬೇಕಾಗುತ್ತೆ ಅಂತೇಳಿ ಇಡೀ ಸಮುದಾಯದವರೆಲ್ಲ ಸೇರಿ ಕೊಡ್ತಾ ಇದ್ದೀವಿ ಸರ್.
ಸ್ವಲ್ಪ ಸೈಕಲ್ ಸರಿ ಕರ್
ನೀವು ನೀವು ಬರ್ರಿ, ಮುಖ್ಯಸ್ಥರು ಯಾರು ಈ ಕಡೆ ಬರ್ರಿ.
ಸೈಕಲ್.
ಈ ಸಂದರ್ಭದಲ್ಲಿ ಜಿಲ್ಲಾ ಗಂಗಾಮತಸ್ಥ ಸಮಾಜದ ಜಿಲ್ಲಾಧ್ಯಕ್ಷ ಕೆ ಶಾಂತಪ್ಪ, ಮುಖಂಡರಾದ ಕೆ ಶರಣಪ್ಪ ಕಲ್ಮಾಲ್, ಕಡಗೋಲ ಆಂಜನೇಯ, ಕಡಗೋಲ ಶರಣಪ್ಪ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಮಹಾನಗರ ಪಾಲಿಕೆ ಅಧ್ಯಕ್ಷರ ಕಚೇರಿಯಲ್ಲಿ ಪಾಲಿಕೆ ಸದಸ್ಯ ಜಿಂದಪ್ಪ ಮೇಲೆ ನಡೆದ ಹಲ್ಲೆ ಘಟನೆಗೆ ಸಂಬಂಧಿಸಿದಂತೆ ವಾರ್ಡ್ ನಂಬರ್ ಏಳರ ಪಾಲಿಕೆ ಸದಸ್ಯೆ ಅನಿತಾಪತಿ ಜಿ ತಿಮ್ಮಾರೆಡ್ಡಿ ಇತರೆ ಎಂಟು ಜನರ ವಿರುದ್ಧ ಸದರ್ ಬಜಾರ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಹಲ್ಲೆಗೊಳಗಾದ ಜಿಂದಪ್ಪ ನೀಡಿದ ದೂರಿನ ಮೇರೆಗೆ ಪ್ರಕರಣ ದಾಖಲಾಗಿದ್ದು, ಫೋನ್ ಕರೆ ಮಾಡಿ ಪಾಲಿಕೆ ಕಚೇರಿಗೆ ಆಗಮಿಸಿ ಹಲ್ಲೆ ನಡೆಸಿದ್ದು, ದೈಹಿಕ ಹಲ್ಲೆ ಮಾಡಿ ಅವಾಚ್ಯವಾಗಿ ನಿಂದಿಸಿ ಜೀವ ಬೆದರಿಕೆ ಹಾಕಿದ್ದಾರೆ ಎಂದು ನೀಡಿದ ಲಿಖಿತ ದೂರು ಆಧರಿಸಿ ಬಿಎನ್ಎಸ್ ಕಾಯ್ದೆಯಡಿ ಕೇಸ್ ದಾಖಲಿಸಲಾಗಿದೆ. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ರಸ್ತೆ ಗುಂಡಿಗಳನ್ನ ಮುಚ್ಚಲು ಕಾಂಗ್ರೆಸ್ ಸರ್ಕಾರ ವಿಫಲ, ಬಿಜೆಪಿಯಿಂದ ಪ್ರತಿಭಟನೆ. ಕಾರ್ಮಿಕರಿಗೆ ಕನಿಷ್ಠ ವೇತನ, ಸಹಕಾರಿ ಸಂಘ ಸ್ಥಾಪನೆಗೆ ಒತ್ತಾಯಿಸಿ ಎಐಯುಟಿಯುಸಿ ಪ್ರತಿಭಟನೆ. ಉದ್ಯೋಗ ಖಾತ್ರಿ ಅನುಷ್ಠಾನಕ್ಕೆ ಯುಕ್ತಾಧಾರ ತಂತ್ರಾಂಶ ಬಳಕೆ ಮಾಡಲು ಜಿಲ್ಲಾ ಪಂಚಾಯತ್ ಸಿಇಒ ಈಶ್ವರ್ ಕುಮಾರ್ ಖಾಂದು ಸೂಚನೆ. ಧರ್ಮಸ್ಥಳ ಬುರುಡೆ ಪ್ರಕರಣ, ತಿಮರೋಡಿ ಮಾನ್ವಿಗೆ ಗಡಿಪಾರು ವಿರೋಧಿಸಿ ದಲಿತ ಸೇನೆ ಪ್ರತಿಭಟನೆ. ಪಾಲಿಕೆ ಸದಸ್ಯ ಜಿಂದಪ್ಪ ಮೇಲೆ ಹಲ್ಲೆ ಮಾಡಿದವರ ವಿರುದ್ಧ ಕಾನೂನು ಕ್ರಮಕ್ಕೆ ಗಂಗಾ ಮತಸ್ಥ ಸಮಾಜ ಒತ್ತಾಯ.
ಮತ್ತು ಪಾಲಿಕೆ ಸದಸ್ಯ ಜಿಂದಪ್ಪ ಮೇಲೆ ಹಲ್ಲೆ, ತಿಮ್ಮಾರೆಡ್ಡಿ ಸೇರಿ ಎಂಟು ಜನರ ವಿರುದ್ಧ ಪ್ರಕರಣ ದಾಖಲು. ಇದಿಷ್ಟು ಇವತ್ತಿನ ಸುದ್ದಿ. ಪ್ರಮುಖ ಸುದ್ದಿಗಳಿಗಾಗಿ ನೋಡ್ತಾ ಇರಿ MEGHA NEWS.